ಅಲ್ಲ.
ಇವತ್ತು ಬಹುದಿನದ ಬೇಡಿಕೆ ಇದ್ದಂಥದ್ದು ಉಗಾರದಿಂದ ಮಂಗಸೂಳಿಗೆ. ಯಾಕಂದ್ರೆ ಮೊದಲೆಲ್ಲ ಉಗಾರ್ ಟು ಮಂಗಸೂಳಿ ಯಾವುದೇ ಸಂಚಾರ ಇಲ್ಲಾಗಿತ್ತು. ಇವತ್ತು ಜನಸಂಖ್ಯೆ ಹೆಚ್ಚಾಗಿದ್ರಿಂದ ಅಲ್ಲಿ ಉಗಾರ್ ಮತ್ತು ಮಂಗಸೂಳಿ ಮಧ್ಯದಲ್ಲಿ ಜನವಸತಿಗಳು ಭಾಳ ಬೆಳೆದಿದ್ದಾವು. ಅಲ್ಲಿ ಒಂದು ಆಶ್ರಮದ ಸ್ಕೂಲ್ನು ಐತಿ. ಆಮೇಲೆ ಬರ್ತಾ ಬರ್ತಾ ಈ ಉಗಾರ್ ಮಂಗಸೂಳಿ ಎಲ್ಲ ಅಲ್ಲಿ ಕಾರಲ್ಲೇ ಒಂದಾಗೈತಿ ಇಲ್ಲಿ. ಆಮೇಲೆ ವಸ್ತಿಯಲ್ಲಿ ರೇಣುಕಾ ನಗರ ತಳಿ ಸಾಕಷ್ಟು ಜನ ಅಲ್ಲಿ ಇವತ್ತು ವಾಸಿಸ್ತಾ ಇದ್ದಾರೆ. ಅವ್ರಿಗೆ ಹೋಗಿ ಬರಲು ಎಲ್ಲ ಶ್ರೀಮಂತರು ತಮ್ಮ ತಮ್ಮ ಮೋಟರ್ ಸೈಕಲ್ ಕಾರ್ ಗಾಡಿಯಲ್ಲಿ ಬರ್ಬೋದು. ಬಡವರಿಗೆ ಹೋಗಿ ಬರ್ಲಿಕ್ಕೆ ಅನಾನುಕೂಲ ಆಗ್ತದೆ. ಮೊನ್ನೆ ಅಜ್ಜಾರ್ ಬಂದು ಕೆಲವು ಜನ ಅಲ್ಲಿಯ ಜನ ಬಂದು ಬೇಡಿಕೆಯನ್ನು ಇಟ್ಟರು. ಉಗಾರ್ ಮಂಗಸೂಳಿ ಒಂದು ಬಸ್ಸನ್ನ ಪದೇ ಪದೇ ಕಂಟಿನ್ಯೂ ಹೋಗುದು ಬರುದು ಮಾಡಿದ್ದಾದ್ರೆ ಜನರಿಗೆ ಅನುಕೂಲ ಆದೀತಿ ಅಂದಾಗ ನಾನು ತುರ್ತುವಾಗಿ ಡೆಪೋ ಮ್ಯಾನೇಜರ್ ಅವರಿಗೆ ಅಲ್ಲಿ ಒಂದು ವಿನಂತಿಯನ್ನು ಮಾಡಿಕೊಂಡು ಅಲ್ಲಿ ಹೇಳಿ ಉಗಾರದಿಂದ ಮಂಗಸೂಳಿವರೆಗೆ ಹೊಯ ಒಂದು.